ಅವರು, ಅದ್ರ ಜೊತೆಗೆ ನಮ್ಮ ಸಾಣಿಯವರು, ಅದ್ರ ಜೊತೆಗೆ ಹುನ್ನಳ್ಳಿ ಅವರು, ಅದ್ರ ಜೊತೆಗೆ ನಮ್ಮ Sindagi ತಾಲೂಕಿನ ಎಲ್ಲ ಕೃಷಿ ಇಲಾಖೆ ಅಧಿಕಾರಿಗಳು ಬಹಳ ಒಳ್ಳೆಯ ರೀತಿಯಿಂದ, ಬಹಳ ಬದ್ಧತೆಯಿಂದ ಮತ್ತು ಪ್ರಾಮಾಣಿಕತೆಯಿಂದ ಇವತ್ತು ರೈತರ ಸೇವೆಯನ್ನು ಮಾಡಬೇಕು, ಸರ್ಕಾರದಲ್ಲಿರುವಂಥ ಪ್ರತಿಯೊಂದು ಯೋಜನೆಗಳನ್ನು ಅವರ ಮನೆ ಬಾಗಿಲಿಗೆ ಮುಟ್ಟಿಸ್ಬೇಕು ಅನ್ನೋ ನಿಟ್ಟಿನಲ್ಲಿ ಒಂದು ಪ್ರಾಮಾಣಿಕವಾದ ಪ್ರಯತ್ನ ಅವರು ಸಹಿತ ಮಾಡ್ತಾ ಇದ್ದಾರೆ. ಒಟ್ಟಾರೆಯಾಗಿ ಈ ವೇದಿಕೆ ಮುಖಾಂತರ ನಾನು ರೈತರಿಗೆ ಒಂದು ಮನವಿ ಮಾಡ್ಕೋತೀನಿ, ಸರ್ಕಾರದಲ್ಲಿ ಬರುವಂಥ ಪ್ರತಿಯೊಂದು ಯೋಜನೆಗಳನ್ನು ಇವತ್ತು ತಾವು ಪಡ್ಕೊಂಡು ತಮ್ಮ ಕೃಷಿ ಚಟುವಟಿಕೆಗಳನ್ನು ಇನ್ನಿನ ಹೆಚ್ಚಿನ ರೀತಿಯಲ್ಲಿ ಇವತ್ತು ಉತ್ತೇಜನಗೊಳಿಸೋದ್ರ ಜೊತೆಗೆ ಇವತ್ತು ಮಣ್ಣಿನ ಪರೀಕ್ಷೆ ಮಾಡೋದು ಇರ್ಬೋದು, ಇವತ್ತು ಜೇನು ಸಾಕಾಣಿಕೆ ಇರ್ಬೋದು, ಇವತ್ತು ಕುರಿ ಇವತ್ತು ಸಾಕಾಣಿಕೆ ಇರ್ಬೋದು, ಸಾಕಷ್ಟು ಇವತ್ತ ಕೃಷಿ ಇಲಾಖೆಯಲ್ಲಿ ಇವತ್ತ ಯೋಜನೆಗಳು ಬರ್ತಾವ. ಆ ಎಲ್ಲ ಯೋಜನೆಗಳ ಉಪಯೋಗ ತಾವು ಪಡೆದುಕೊಳ್ಬೇಕಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಕ್ ಬಯಸ್ತಾ ಇದ್ದೀನಿ. ಇವತ್ತ ಹಸುಗಳು ಸಾಕೋದ್ರಿಂದ ಇವತ್ತು ನಮ್ಮ ಆರ್ಥಿಕ ಸ್ಥಿತಿ ಹೆಚ್ಚಿಗೆ ಆಗೋದ್ರ ಜೊತೆಗೆ ಇವತ್ತು ನಮ್ಮ ಕೃಷಿ ಚಟುವಟಿಕೆಗಳ ಸಹಿತ ನಾವು ಉತ್ತೇಜನ ಕೊಡ್ಬೋದು. ಒಂದು ಊರಾಗ ಇಬ್ರು ಆಕಳ ಸಾಕಿರ್ತಾರೆ, ಇಬ್ರು ಯಾರ್ಯಾರು ಸಾಕಿರ್ತಾರಪ್ಪ ಅಂತಂದ್ರೆ ಒಬ್ಬ ರೈತ ಸಾಕಿರ್ತಾನ, ಇನ್ನೊಬ್ಬ ಗೋಳಿಗೆ ಸಾಕಿರ್ತಾನ. ಇಬ್ರು ಆಕಳ ಒಂದೇ ದಿನ ಸಂತೆಗೆ ತಂದಿರ್ತಾರ. ಎರಡು ಆಕಳ ಗಬ್ಬ ಆತಾವ, ಗಬ್ಬ ಆದ್ಮೇಲೆ ಎರಡು ಈತಾವ, ಈದ ಮೇಲೆ ಎರಡು ಹೋರಿನೇ ಇತ್ತಾವ. ಹೋರಿನೇ ಈದ ಮೇಲೆ ಕಾರು ಹುಣ್ಣಿ ದಿವಸ ಒಂದು ಕಾಂಪಿಟಿಷನ್ ಇಡ್ತಾರ ಊರಾಗ. ಏನ್ ಕಾಂಪಿಟಿಷನ್ ಇರ್ತಾವ ಅಂದ್ರೆ ಹೋರಿದು ಒಂದು ಕಾಂಪಿಟಿಷನ್ ಇಡ್ತಾರ. ಸಾಕಷ್ಟು ಹೋರಿಗಳು ಭಾಗವಹಿಸಿರ್ತಾವ. ಹೋರಿಗಳ ಸ್ಪರ್ಧೆ ಇದ್ದಾಗ ಏನಾಗ್ತದ, ಒಂದು ಹೌದು ಕಟ್ಟಿರ್ತಾರ, ಒಂದು ಹೌದು ನೀರಿನ ಹೌದ. ನೀರಿನ ಹೌದಕ್ಕ ಆ ನೀರಿನ ಹೌದ ಯಾವ ಹೋರಿ ದಾಟ್ತೈತಿ ಆ ಹೋರಿಗೆ ಇವತ್ತ ಕಡೆ ಬೆಳ್ಳಿ ಕಡೆ ಕೊಡ್ತೀನಿ ಅಂತ ಆ ಊರ್ ಗೌಡ್ರು ಘೋಷಣೆ ಮಾಡಿರ್ತಾರ. ಮಧ್ಯದಾಗ ಎಲ್ಲ ಹೋರಿಗಳು ಹಾರ್ತಾವ ಹಾರ್ತಾವ ಹಾರ್ತಾವ, ಎಲ್ಲ ಹೌದ್ನಾಗೆ ಬೀಳ್ತಾವ. ಗೌಳಿಗೇನ ಹೋರಿನೂ ಹಾರ್ಲಿಕ್ಕೆ ಹೋಗ್ತೈತಿ, ಅದನ್ನು ಹೌದ್ನಾಗೆ ಬೀಳ್ತೈತಿ. ಆದ್ರೆ ಲಾಸ್ಟಿಗೆ ರೈತ ಏನ್ ಸಾಕಿರ್ತಾನಲ್ಲ, ರೈತನ ಹೋರಿ ಆ ಏನದ ಹೌದ್ ದಾಟಿ ಹಾರ್ತೈತಿ. ಹೌದ್ ದಾಟಿ ಹಾರಿದ ಕೂಡಲೇ ಅವ ಗದ ತೋತಾನ ರೈತ ಬಂದು. ಅವಾಗ ಸ್ವಾಮೀಜಿಗಳ ಕಡೆಯಿಂದ ಗದ ಕೊಡಿಸ್ತಿರ್ತಾರ. ಒಬ್ರು ಪರಮ ಪೂಜ್ಯರು ಕೇಳ್ತಾರ, ಎಲ್ಲ ಹೋರಿಗಳು ಹೌದ್ನಾಗೆ ಬಿದ್ದು ನಿನ್ನ ಹೋರಿ ಮಾತ್ರ ಹೌದು ದಾಟಿ ಹಾರ್ತು, ಏನ್ ಕಾರಣಪ್ಪ ಅಂತ ಕೇಳ್ತಾರ. ಇಲ್ರಿ, ನಾನು ಆ ಆಕಳಿಂದ ಪೂರಾ ಹಾಲು ಹಿಂಡ್ಕೊಳ್ಳೋದಿಲ್ರಿ, ನಾ ಕರಕಿಟ್ಟು ಬಿಡ್ತೀನಿ ರೀ, ನನಗೇನದ ಉಪಜೀವನಕ್ಕ ನಾ ಕುಡಿಲಿಕ್ಕ ನಾ ಮೊಸರು ಬೆಣ್ಣೆ ಮಜ್ಜಿಗೆ ಮಾಡ್ಕೊಳಕ್ ನಾ ಉಪಯೋಗ ಮಾಡ್ಕೋತೀನಿ, ಉಳ್ಕಿದ ಆಕಳಕ್ಕೆ ಬಿಡ್ತೀನಿ ರೀ, ಅದಕ್ಕೆ ನನ್ನ ಹೋರಿ ಏನೈತಿ ಆ ಹೌದ್ ದಾಟಿ ಹರಿಯದ, ಉಳ್ಕಿದವ್ರು ಹಾಲೇ ಬಿಡುದಿಲ್ರಿ, ಆಕಳದಾಗ ಪೂರಾ ಹಿಂಡ್ತಾರ, ಒಯ್ದು ಮಾರ್ತಾರ, ಮೇವನು ತಿನ್ಸುದಿಲ್ಲ, ಅವರೆಲ್ಲ ಹೋರಿಗಳು ಏನದ ಹೌದ್ನಾಗ ಬಿದ್ದಾವ ಅಂತ ಹೇಳ್ತಾರ. ಈ ಮಾತನ್ನ ಯಾಕೆ ಹೇಳ್ತಾ ಇದೀನಿ ಅಂತಂದ್ರೆ ಇವತ್ತು ರೈತರಿಗೆ ಬಹಳ ಅವಶ್ಯಕತೆ ಅದ, ಅದರಲ್ಲಿ ಹೈನುಗಾರಿಕೆ ಬಹಳ ಅವಶ್ಯಕತೆ ಅದ. ನಾನು ಸಹಿತ ಶಾಸಕನಾಗೋಕ್ಕಿಂತ ಮುಂಚೆ 70 ಆಕಳ ಸಾಕಣೆ ಮಾಡಿದ್ದೆ. ಇವತ್ತು ಚಿಕ್ಕಬಳ್ಳಾಪುರ, vijayapura ಅಂತ ಹೇಳಿ ಒಂದು ಚಿಕ್ಕಬಳ್ಳಾಪುರ ಬಳಿ ಒಂದು ಹಳ್ಳಿ ಐತಿ. ಆ ಹಳ್ಳ್ಯಾಗ ನಾ ಹೋಗಿದ್ದೆ ಒಂದ್ ಕಡೆ, ನಾನೇ ಖುದ್ದು ಆಕಳ ತೊಗೊಂಬರ್ಲಿಕ್ಕೆ ಹೋಗಿದ್ದೆ. ನಾ ಆಕಳ ತೊಗೊಂಬರ್ಲಿಕ್ಕೆ ಹೋದಾಗ, HF ಆಕಳ ತೊಗೊಂಬರ್ಲಿಕ್ಕೆ ಹೋದಾಗ ಅಲ್ಲಿ ರೈತರು ಮನೆ ಮನೆಗೆ ಹೋಗಿ ಆಕಳ ತೊಗೋಬೇಕು. 16 ಲೀಟ್ರ, 10 ಲೀಟ್ರ, 12 ಲೀಟ್ರ್ ಹಿಂಡು ಆಕಳುಗಳಿಗೆ ಬೇರೆ ಬೇರೆ ರೇಟ್.
12 ಲೀಟ್ರಕ್ಕೆ 1 ಲಕ್ಷ ರೂಪಾಯಿ, 16 ಲೀಟ್ರಕ್ಕೆ 1.5 ಲಕ್ಷ ರೂಪಾಯಿ, 8 ಲೀಟ್ರಕ್ಕೆ 80,000 ರೂಪಾಯಿ. ಹಿಂಗೆ ಈ ಹಾಲಿನ ಇಳುವರಿ ಮೇಲೆ ಏನದ ನಮ್ಗೆ ಅವರು ಆಕಳ ಕೊಡ್ತಿದ್ರು. ನಾ ಕೇಳಿದೆ, ಅಲ್ಲಿ ಕೋಲಾರ ಜಿಲ್ಲಾದಾಗ ಮತ್ತು ಚಿಕ್ಕಬಳ್ಳಾಪುರ ಮತ್ತು ದೊಡ್ಡಬಳ್ಳಾಪುರ ತಾಲೂಕಿನಾಗ ಸಾವಿರ ಸಾವಿರ ಫೂಟ ಬೋರ್ವೆಲ್ ಹೊಡೆದ್ರು ನೀರು ಬೀಳೋದಿಲ್ಲ. ಅಂಥ ಪರಿಸ್ಥಿತಿಯಲ್ಲಿ ಸಹಿತ ಇವತ್ತು ಹೈನುಗಾರಿಕೆ ಮಾಡಿ ಒಂದೊಂದು ಕೋಆಪರೇಟಿವ್ ಸೊಸೈಟಿ ಹೈನುಗಾರಿಕೆ ಸಹಕಾರಿ ಸಂಘಗಳು 20ರಿಂದ 25 30 ಕೋಟಿ ರೂಪಾಯಿ ವರ್ಕಿಂಗ್ ಕ್ಯಾಪಿಟಲ್, ಅಂದ್ರೆ ಅವರ ಷೇರು ಬಂಡವಾಳ 30ರಿಂದ 40 ಕೋಟಿ ರೂಪಾಯಿ ಷೇರು ಬಂಡವಾಳ ಇರುವಂಥ ಸೊಸೈಟಿಗಳನ್ನು ಇವತ್ತು ನಿರ್ಮಾಣ ಮಾಡ್ಯಾರ. ಅದಕ್ಕೆ ಇವತ್ತು ಹಾಲು ಉತ್ಪಾದಕರ ಸಂಘಗಳಾಗಬೇಕು. ನೀವು ಹಾಲನ್ನು ಇವತ್ತು ಉತ್ಪಾದಕರ ಸಂಘಕ್ಕೆ ಕೊಡಬೇಕು. ಅದರಿಂದ ಬರುವಂಥ ಉತ್ಪನ್ನವನ್ನು ತಮ್ಮ ಇವತ್ತ ಏನಾದ್ರು ನಿಮ್ಮ ಆರ್ಥಿಕ ಸಬಲೀಕರಣಕ್ಕಾಗಿ ಉಪಯೋಗ ಮಾಡ್ಕೋಬೇಕು. ಅದ್ರ ಜೊತೆಗೆ ಕೃಷಿ ಚಟುವಟಿಕೆಗಳು ನೋಡ್ರಿ, 26,500 ಹೆಕ್ಟರ್ ಕಬ್ಬು ನಮ್ಮ Sindagi ತಾಲೂಕಿನಾಗ. ಎಷ್ಟಂದ್ರಿ ಸರ್ ಅವ್ರು? 26,500 ಹೆಕ್ಟರ್ ಕಬ್ಬು ಐತಿ ನಮ್ಮ Sindagi ಮತಕ್ಷೇತ್ರದಾಗ. Sindagi ಮತಕ್ಷೇತ್ರದಾಗ 20 ಬರೇ ಕಬ್ಬು ಒಂದು ತುಳಿದು ಬಿಟ್ರೆ ನಮ್ಮ ರೈತರಿಗೆ ಮತ್ತೊಂದು ಬೆಳೆನೇ ಗೊತ್ತಾಗಲ್ಲಾಗೈತಿ. ಅದಕ್ಕೆ ಅಶೋಕ್ ಅಲ್ಲಾಪುರರು ಹೇಳಿದ ಹಾಗೆ ಜೋಡಿ ಇವತ್ತ ಕೃಷಿಯನ್ನು ತಾವು ಇವತ್ತ ಜಾರಿಗೆ ತರೋದ್ರ ಜೊತೆಗೆ ಬೇರೆ ಬೇರೆ ಬೆಳೆಗಳು, ಇವತ್ತು ಹೆಸರು ಬೆಳಿಬೇಕು, ಉದ್ದಿ ಬೆಳಿಬೇಕು, ಸಜ್ಜಿ ಬೆಳಿಬೇಕು, ಇವತ್ತು ಬೇರೆ ಬೇರೆ ಏನು ಇವತ್ತ ಬೆಳೆಗಳು ಬೆಳೆಯೋದ್ರಿಂದ ಮಣ್ಣಿನ ಫಲವತ್ತತೆ ಹೆಚ್ಚಾಗ್ತೈತಿ, ನಿಮಗೆ ಉತ್ಪನ್ನ ಸಹಿತ ಜಾಸ್ತಿ ಆಗ್ತೈತಿ. ಇವತ್ತು ಒಂದು 3 ಎಕರೆ ಕಬ್ಬು ಮಾಡಿದೆವತ್ತಂದ್ರೆ 10 ವರ್ಷ ಆ ಜಮೀನನ್ನು ನಾವು ಕಬ್ಬೇ ತೆಗೆದಿಲ್ಲ. 3 ವರ್ಷ ಆದಮೇಲೆ ಆ ಬೆಳೆ ಚೇಂಜ್ ಮಾಡಬೇಕು. ಆ ಬೆಳೆ ಚೇಂಜ್ ಮಾಡಿ ಬೇರೆ ನೀವು ಬೆಳೆ ಬೆಳೆದ್ರಂದ್ರೆ ಆ ಮಣ್ಣಿನ ಫಲವತ್ತತೆ ಹೆಚ್ಚಾಗ್ತದೆ, ನಿಮ್ಗೆ ತಮ್ಮ ಉತ್ಪನ್ನ ಸಹಿತ ಹೆಚ್ಚಾಗ್ತೈತಿ. ಆ ನಿಟ್ಟಿನಲ್ಲಿ ಇವತ್ತು ಬಹಳ ಒಂದು ಅರ್ಥಪೂರ್ಣವಾದ ಕಾರ್ಯಕ್ರಮವನ್ನು ನಮ್ಮ ಕೃಷಿ ಇಲಾಖೆಯವರು ಸಂಘಟನೆ ಮಾಡ್ಯಾರ. ಬಹಳ ಒಳ್ಳೆಯ ರೀತಿಯಿಂದ ಇವತ್ತು ಆಕಳ ವಿತರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಇವತ್ತು ರಾಂಪುರ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಎಲ್ಲ ರೈತರಿಗೆ ಇವತ್ತು 33 ಆಕಳಗಳ ವಿತರಣೆ ಮಾಡುವಂಥ ಈ ಕಾರ್ಯಕ್ರಮವನ್ನು ಅತ್ಯಂತ ಅರ್ಥಪೂರ್ಣವಾಗಿ ನಾವು ಆಚರಣೆ ಮಾಡಿದ್ದೀವಿ. ಅದ್ರ ಜೊತೆಗೆ ಇವತ್ತು ನಮ್ಮ ಮಳೆಗಾಲದಲ್ಲಿ Sindagi ಮತಕ್ಷೇತ್ರದಲ್ಲಿ ಇಡೀ vijayapura ಜಿಲ್ಲೆಯಲ್ಲಿ 64 mm ಮಳೆ ಆದಂಥ ಮತಕ್ಷೇತ್ರ ಯಾವ್ದಾರ ಐತಂದ್ರೆ ಅದು Sindagi ಮತಕ್ಷೇತ್ರ. ನಮ್ಮ ರೈತರು ಹತ್ತಿ ಹಾಕಿದ್ರು, ತೊಗರಿ ಹಾಕಿದ್ರು, ಅಲಸಂದಿ ಹಾಕಿದ್ರು, ಹೆಸರು ಹಾಕಿದ್ರು, ಎಲ್ಲ ಬೆಳೆಗಳು ಇವತ್ತು ಹೋಗ್ಬಿಟ್ಟಿದ್ದು. ಮುಂಗಾರಿನ ಎಲ್ಲ ಬೆಳೆಗಳು ಇವತ್ತು 60ರಿಂದ 70% ಇವತ್ತು ಮಳೆಗಾಗಿ ಇವತ್ತು ನಾಶವಾಗಿಬಿಟ್ಟಿದ್ದು. ಅದಕ್ಕೆ ನಾವು ಇವತ್ತು ನಮ್ಮ ಉಸ್ತುವಾರಿ ಸಚಿವರು ಇರ್ಬೋದು, ನಾವಿರ್ಬೋದು, ನಮ್ಮ ಇಲಾಖೆಯ ಎಲ್ಲ ಅಧಿಕಾರಿಗಳು, ಬರೇ ಕೃಷಿ ಇಲಾಖೆ ಅಧಿಕಾರಿಗಳು ಅಷ್ಟೇ ಅಲ್ಲ, ಇವತ್ತು ತಹಶೀಲ್ದಾರ್ ಇರ್ಬೋದು, PDOಗಳು ಇರ್ಬೋದು, ತಲಾಟಿಗಳು ಇರ್ಬೋದು, ಕಳೆದ 1ರಿಂದ 2 ತಿಂಗಳಿಂದ ನಿರಂತರವಾಗಿ ಇವತ್ತು ಇಡೀ Sindagi ಮತಕ್ಷೇತ್ರದ ಸರ್ವೆ ಮಾಡಿ ರೈತರಿಗೆ ಬೆಳೆ ಪರಿಹಾರ ಕೊಡಿಸುವ ನಿಟ್ಟಿನಲ್ಲಿ ಸರ್ಕಾರಕ್ಕೆ ವರದಿ ಸಲ್ಲಿಸಿದ್ರು. ಇವತ್ತು ನನಗೆ ಬಹಳ ಸಂತೋಷ ಅನಿಸ್ತದ, ಇಡೀ vijayapura ಜಿಲ್ಲೆಗೆ 570 ಕೋಟಿ ರೂಪಾಯಿ ಬೆಳೆ ಪರಿಹಾರ ಇವತ್ತು ಮಂಜೂರಾಗ್ಯದ. ಅದರಲ್ಲಿ Sindagi ತಾಲೂಕಿಗೆ 101 ಕೋಟಿ ರೂಪಾಯಿ ಬಿಡುಗಡೆ ಆಗಿದ್ದು ಈ ಸಂದರ್ಭದಲ್ಲಿ ನಾನು ಹೇಳಕ್ ಬಯಸ್ತಾ ಇದ್ದೀನಿ. ಇವತ್ತು Sindagi ತಾಲೂಕಿನ 29,093 ಮಂದಿ ರೈತರಿಗೆ 52 ಕೋಟಿ 98 ಲಕ್ಷ ರೂಪಾಯಿ ಇವತ್ತು ಮಂಜೂರಾಗ್ಯದ. ಅದ್ರ ಜೊತೆಗೆ ಆಲ್ಮೇಲ್ ತಾಲೂಕಿನ 17,416 ರೈತರಿಗೆ 47 ಕೋಟಿ 96 ಲಕ್ಷ ರೂಪಾಯಿ, ಅಂದ್ರೆ ಒಟ್ಟಾರೆಯಾಗಿ 186 ಲಕ್ಷ, 100 ಕೋಟಿ ಮೇಲೆ 86 ಲಕ್ಷ ರೂಪಾಯಿ ಇವತ್ತು Sindagi ಮತಕ್ಷೇತ್ರದ ರೈತರಿಗೆ ನಮ್ಮ ಕರ್ನಾಟಕ ಘನ ಸರ್ಕಾರ ಇವತ್ತು ಬೆಳೆ ಪರಿಹಾರ ನೀಡಿದೆ ಅಂತೇಳಿ ಬಹಳ ಅಭಿಮಾನದಿಂದ ಈ ಸಂದರ್ಭದಲ್ಲಿ ನಾ ಹೇಳಕ್ ಬಯಸ್ತಾ ಇದ್ದೀನಿ. ಅದಕ್ಕೆ ಮುಂಬರುವ ದಿನಮಾನಗಳಲ್ಲಿ ಈಗಾಗಲೇ ನಾವು ಹೆಂಗೆ ಯರಗಲ್ಲ, ಮೋಟ್ಗಿ, ಆಮೇಲೆ ಯಾವುದು ರಾಂಪುರ, ಇವೇನು 8-10 ಗ್ರಾಮ ಪಂಚಾಯತಿಗಳಿಗೆ ಈ ರಸ್ತಾರ ಯೋಜನೆಗೆ ಜಾರಿಗೆ ತಂದೀವಿ. ಇನ್ನೂ 3 ಇವತ್ತು ಗ್ರಾಮ ಪಂಚಾಯತಿಗಳು ಇವತ್ತು ಸರ್ಕಾರ ಹಂತದಲ್ಲಿ ಮಂಜೂರು ಹಂತದಲ್ಲಿ ಅವು ಯಾವಪ್ಪ ಅಂತಂದ್ರೆ ಒಂದು ಚಾನ್ಕೋಟ್ಗಿ, ಯಂಕಂಚಿ ಮತ್ತು ಆಲ್ಮೇಲ್. ಅದ್ರ ಜೊತೆಗೆ ಒಟ್ಟು 29 ಪಂಚಾಯತಿ ವ್ಯಾಪ್ತಿಗೆ ಬರುವಂಥ ಈ ಮತಕ್ಷೇತ್ರದಲ್ಲಿ ಮುಂಬರುವ ದಿನಗಳಲ್ಲಿ ಇವತ್ತು ನಮ್ಮ ಗಂಗಾಧರನ ಚಿಂಚೋಳಿ ಅವರು ಹೇಳಿದ ಹಾಗೆ ಎಲ್ಲ ಗ್ರಾಮ ಪಂಚಾಯತಿಗಳನ್ನು ಆಯ್ಕೆ ಮಾಡಿಕೊಂಡು 50-50 ಮಂದಿ ರೈತರಿಗೆ ಈ ರಸ್ತಾರ್ ಯೋಜನೆಯಡಿಯಲ್ಲಿ ಹಸುಗಳನ್ನು ಕೊಡುವಂಥ ಕೆಲಸ ನಾವು ಪ್ರಾಮಾಣಿಕವಾಗಿ ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ತಮಗೆ ಕಳಕಳಿ ವಿನಂತಿ ಮಾಡಿಕೊಂಡು ಬಹಳ ಒಂದು ಅತ್ಯಂತ ಅರ್ಥಪೂರ್ಣವಾದ ಕಾರ್ಯಕ್ರಮವನ್ನು ಸಂಘಟನೆ ಮಾಡಿ ಬಹಳ ಅಭಿಮಾನದಿಂದ ಮತ್ತು ಅಷ್ಟೇ ಉತ್ತೇಜನ ಶೀಲತೆಯಿಂದ ಈ ಕಾರ್ಯಕ್ರಮದ ಒಂದು ಒಳ್ಳೆಯ ಸಂದೇಶವನ್ನು ಕೊಡುವಂಥ ಕಾರ್ಯಕ್ರಮವನ್ನು ಮಾಡಿದ್ದಕ್ಕಾಗಿ ಕೃಷಿ ಇಲಾಖೆಯ ಅಧಿಕಾರಿಗಳಿಗೂ ಮತ್ತು ವೇದಿಕೆ ಮೇಲೆ ಕುಳಿತು ತಮ್ಮ ನಾಲ್ಕಾರು ವಿಚಾರಗಳನ್ನು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸಿರುವಂಥ ಎಲ್ಲ ಗಣ್ಯಮಾನ್ಯರಿಗೂ, ಕಳೆದ 2 ಗಂಟೆಗಳಿಂದ ನಿರಂತರವಾಗಿ ಕಾರ್ಯಕ್ರಮದ ಯಶಸ್ವಿಗೆ ಕಾರಣೀಕರ್ತರಾದ ಎಲ್ಲ ಗಣ್ಯಮಾನ್ಯರಿಗೂ, ರೈತಾಪಿ ಜನರಿಗೂ, ತಾಯಂದಿರಿಗೂ, ಮಾಧ್ಯಮದ ಸ್ನೇಹಿತರಿಗೂ ಮತ್ತೊಮ್ಮೆ ನನ್ನ ನಮಸ್ಕಾರಗಳನ್ನು ತಿಳಿಸಿ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.